ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ಅಡೆತಡೆಗಳ ಪಾಠ. ಒಮ್ಮೆ ಒಂದು ಮಗು ಬೇಸಿಗೆ ರಜೆಯಲ್ಲಿ ತನ್ನ ಅಜ್ಜನನ್ನು ನೋಡಲು ಊರಿಗೆ ಬಂದನು. ಅವನು ಯಾವಾಗಲೂ ತನ್ನ ಅಜ್ಜನೊಂದಿಗೆ ಆಟವಾಡುತ್ತಿದ್ದ. ಒಂದು ದಿನ ಅವನು ತನ್ನ ಅಜ್ಜನಿಗೆ, ನಾನು ದೊಡ್ಡವನಾದಾಗ ಯಶಸ್ವಿ ವ್ಯಕ್ತಿಯಾಗಲು ಬಯಸುತ್ತೇನೆ ಎಂದು ಹೇಳಿದನು. ನಾನು ಯಶಸ್ವಿಯಾಗಲು ಕೆಲವು ಮಾರ್ಗಗಳನ್ನು ಹೇಳಿ ಎಂದು ಕೇಳಿದನು. ಅಜ್ಜನು ಹುಡುಗನನ್ನು ಹತ್ತಿರದ ನರ್ಸರಿಗೆ ಕರೆದುಕೊಂಡು ಹೋದರು. ಅವರು ಎರಡು ಸಣ್ಣ ಗಿಡಗಳನ್ನು ಖರೀದಿಸಿ ಮನೆಗೆ ಹಿಂದಿರುಗಿದರು. ನಂತರ ಒಂದು ಗಿಡವನ್ನು ಒಂದು ಕುಂಡದಲ್ಲಿ ನೆಟ್ಟು ಮನೆಯೊಳಗೆ ಇಟ್ಟರು ಮತ್ತು ಮತ್ತೊಂದು ಗಿಡವನ್ನು ಮನೆಯ ಹೊರಗೆ ನೆಟ್ಟರು. ಈ ಎರಡು ಸಸ್ಯಗಳಲ್ಲಿ ಯಾವುದು ಚೆನ್ನಾಗಿ ಬೆಳೆಯುತ್ತದೆ ಎಂದು ನೀನು ಹೇಳುತ್ತೀಯ ಎಂದು ಅಜ್ಜ ಹುಡುಗನನ್ನು ಕೇಳಿದರು. ಹುಡುಗ ಸ್ವಲ್ಪ ಸಮಯ ಯೋಚನೆ ಮಾಡಿದನು. ನಂತರ ಅವನು ಉತ್ತರಿಸಿದ, ಮನೆಯೊಳಗಿನ ಗಿಡವೇ ಚೆನ್ನಾಗಿ ಬೆಳೆಯುತ್ತದೆ, ಏಕೆಂದರೆ ಅದು ಪ್ರತಿಯೊಂದು ಅಪಾಯದಿಂದ ಸುರಕ್ಷಿತವಾಗಿದೆ. ಆದರೆ ಹೊರಗಿನ ಗಿಡ ಸೂರ್ಯನ ತೀವ್ರ ಬೆಳಕು, ಬಿರುಗಾಳಿ, ಪ್ರಾಣಿಗಳು ಮುಂತಾದವುಗಳಿಂದ ಅಪಾಯಕ್ಕೆ ಒಳಗಾಗುತ್ತದೆ. ಅಜ್ಜನು ಮುಗುಳ್ನಕ್ಕರು. ಮಗು ನಾಲ್ಕು ವರ್ಷಗಳ ನಂತರ ತನ್ನ ಹೆತ್ತವರೊಂದಿಗೆ ಮತ್ತೆ ಅಜ್ಜನನ್ನು ಭೇಟಿ ಮಾಡಲು ಊರಿಗೆ ಬಂದನು. ಅಜ್ಜ, ಕೊನೆಯ ಬಾರಿ ನಾನು ಯಶಸ್ವಿಯಾಗಲು ಮಾರ್ಗಗಳನ್ನು ಕೇಳಿದಾಗ ನೀವು ಏನೂ ಹೇಳಲಿಲ್ಲ. ಈ ಬಾರಿ ದಯವಿಟ್ಟು ಹೇಳಿ ಎಂದು ಮಗು ಕೇಳಿತು. ಅಜ್ಜನು ಮುಗುಳ್ನಗುತ್ತಾ, ಖಂಡಿತವಾಗಿಯೂ ಎಂದರು. ಆದರೆ ಮೊದಲು ನಾವು ಗಿಡಗಳನ್ನು ನೋಡೋಣ ಬಾ ಎಂದರು. ನಾವು ಕೆಲವು ವರ್ಷಗಳ ಹಿಂದೆ ಖರೀದಿಸಿದ ಒಂದು ಸಣ್ಣ ಗಿಡ ಮರವಾಗಿ ಬೆಳೆದಿರುವುದನ್ನು ನೋಡು ಎಂದು ಹೇಳಿದರು. ನಂತರ ಅವರು ಹುಡುಗನನ್ನು ಹೊರಗೆ ಕರೆದೊಯ್ದು ಹೊರಗೆ ನೆಟ್ಟಿದ್ದ ಇನ್ನೊಂದು ಗಿಡವನ್ನು ತೋರಿಸಿದರು. ಆ ಗಿಡವು ದೊಡ್ಡ ಮರವಾಗಿ ತನ್ನ ಕೊಂಬೆಗಳನ್ನು ಅಗಲವಾಗಿ ಹರಡಿಕೊಂಡು ದಾರಿಹೋಕರಿಗೆ ನೆರಳು ನೀಡುತ್ತಿತ್ತು. ಈಗ ಅಜ್ಜ ಹುಡುಗನನ್ನು ನೋಡಿ ಕೇಳಿದರು, ಯಾವ ಗಿಡ ಹೆಚ್ಚು ಬೆಳೆದಿದೆ? ಬೆಳೆದಿರುವ ಗಿಡ ಯಶಸ್ವಿಯಾಗಿದೆ ಎಂದು ಹೇಳಿದರು. ಹುಡುಗನು ಉತ್ತರಿಸಿದನು, ಹೊರಗೆ ನೆಟ್ಟಿದ್ದ ಗಿಡ. ಆದರೆ ಇದು ಹೇಗೆ ಸಾಧ್ಯ? ಆ ಗಿಡ ಅನೇಕ ಅಪಾಯಗಳನ್ನು ಎದುರಿಸಿರಬೇಕು ಎಂದು ಪ್ರಶ್ನೆ ಕೇಳಿದನು. ಅಜ್ಜನು ಮುಗುಳ್ನಗುತ್ತಾ ಹೇಳಿದರು, ಹೌದು, ಹೊರಗಿನ ಗಿಡ ಅನೇಕ ಅಡಚಣೆಗಳನ್ನು ಎದುರಿಸಿತು. ಆದರೆ ಅದು ಸಮಸ್ಯೆಗಳನ್ನು ನಿಭಾಯಿಸಲು ಕಲಿಯಿತು. ಹೊರಗಿನ ಗಿಡಗಳು ತಮ್ಮ ಬೇರುಗಳನ್ನು ಹರಡಲು ಸ್ವಾತಂತ್ರ್ಯ ಹೊಂದಿರುತ್ತವೆ. ಬಿರುಗಾಳಿಗಳಂತಹ ಸಮಸ್ಯೆಗಳು ಅದರ ಬೇರುಗಳನ್ನು ಬಲಪಡಿಸುತ್ತವೆ. ಇಂದು ಅದು ಬಹಳ ಪ್ರಬಲವಾಗಿದೆ. ಸಣ್ಣ ಬಿರುಗಾಳಿಯು ಅದಕ್ಕೆ ಯಾವ ಹಾನಿಯನ್ನು ಮಾಡಲಾರದು ಮಗನೇ ಎಂದು ಹೇಳಿದರು. ನಾನು ನಿನಗೆ ಹೇಳುವುದನ್ನು ಸದಾ ನೆನಪಿನಲ್ಲಿ ಇಟ್ಟುಕೋ. ನೀನು ಜೀವನದಲ್ಲಿ ಏನೇ ಮಾಡಿದರೂ ಯಶಸ್ವಿಯಾಗಲು ಸಾಧ್ಯವಿದೆ. ಆದರೆ ನೀನು ಯಾವಾಗಲೂ ಸುಲಭ ಆಯ್ಕೆಗಳನ್ನು ಮಾಡಿದರೆ ಜೀವನದಲ್ಲಿ ಬೆಳೆಯಲು ಸಾಧ್ಯವಿಲ್ಲ. ಎಲ್ಲ ಅಪಾಯಗಳ ನಡುವೆಯೂ ಈ ಜಗತ್ತನ್ನು ಎದುರಿಸಲು ಸಿದ್ಧನಾಗಿದ್ದರೆ ಸಾಧಿಸಲಾಗದ ಗುರಿಯೇ ಇಲ್ಲ. ಸಮಸ್ಯೆಗಳನ್ನು ಎಂದಿಗೂ ಅಡೆತಡೆಗಳೆಂದು ಪರಿಗಣಿಸಬೇಡ. ಹುಡುಗನು ದೀರ್ಘ ಉಸಿರೆಳೆದನು ಮತ್ತು ಮರವನ್ನು ದಿಟ್ಟಿಸಿ ನೋಡಿದನು. ಅವನು ಅಜ್ಜನ ಮಾತುಗಳನ್ನು ಅರ್ಥಮಾಡಿಕೊಂಡನು. ಅಡೆತಡೆಗಳನ್ನು ನಾವು ಶತ್ರುಗಳೆಂದು ಭಾವಿಸುತ್ತೇವು. ಆದರೆ ಅದೇ ಅಡೆತಡೆಗಳು ನಮ್ಮನ್ನು ಬಲಶಾಲಿ ಮಾಡಿ ಯಶಸ್ಸಿನ ದಾರಿಗೆ ಕರೆದೊಯ್ಯುತ್ತವೆ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಮ್ಮ ಜೀವನವು ತಿರುವುಗಳಿಂದ ತುಂಬಿದ ಸಾಹಸವಾಗಿದೆ. ಅವು ಕೆಲವೊಮ್ಮೆ ನಮ್ಮ ಹಾದಿಯನ್ನು ತಡೆಯುವ ಅಡೆತಡೆಗಳಂತೆ ಕಾಣಬಹುದು. ಆದರೆ ನಾವು ಎದುರಿಸುವ ಪ್ರತಿಯೊಂದು ಅಡಚಣೆಯೂ ಕಲಿಯಲು ಒಂದು ಅವಕಾಶ, ಬೆಳೆಯಲು ದಾರಿ ಮತ್ತು ಬಲಶಾಲಿಯಾಗಲು ನೆರವಾಗುತ್ತದೆ.
ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.